ಿನ ಕುರಿಯಾಳ ಸಮೀಪದ ಇರಾಕೋಡಿ ಅನ್ನುವಲ್ಲಿ ಪಿಕಪ್ ಚಾಲಕನ ಮೇಲೆ ಯುವಕರಿಬ್ಬರು ನಿಂದ ಹಲ್ಲೆಗೈದು ಕೊಲೆಗೈದ ಘಟನೆ ನಡೆದಿದೆ ಕೋಲ್ತಮಜಲು ನಿವಾಸಿ ರಹೀಂ ಕೊಲಿಯಾದವನು ಈತನ ಜೊತೆಗಿದ್ದ ಇನ್ನೊಬ್ಬ ಯುವಕ ಗಾಯಗೊಂಡಿದ್ದಾರೆ ಇವರಿಬ್ರು ಇರಾ ಕೋಡಿ ಅನ್ನುವಲ್ಲಿ ಮರಳು ಅನ್ಲೋಡ್ ಮಾಡ್ತಾ ಇದ್ದ ವೇಳೆ ಬೈಕ್ ನಲ್ಲಿ ಆಗಮಿಸಿದ ಇಬ್ಬರು ದುಷ್ಕರ್ಮಿಗಳು ಏಕಾಏಕಿ ತಲ್ವಾರ್ನಿಂದ ಹಲ್ಲೆಗೈದು ಪರಾರಿ ಹಾಕಿದ್ದಾರೆ ಮೃತದೇಹ ಹಾಗೂ ಗಾಯಗೊಂಡ ವ್ಯಕ್ತಿಯನ್ನ ಮಂಗಳೂರು ಆಸ್ಪತ್ರೆಗೆ ಕರೆತರಲಾಗಿದೆ ಗಾಯಗೊಂಡ ಯುವಕನಿಗೆ ಮಂಗಳೂರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ ಘಟನಾ ಸ್ಥಳಕ್ಕೆ ಬಂಟ್ವಾಳ ಗ್ರಾಮಾಂತರ ಠಾಣೆ ಪೊಲೀಸರು ಭೇಟಿ ನೀಡಿದ್ದು ತನಿಖೆ ಆರಂಭಿಸಿದ್ದಾರೆ ಅಮಾಯಕ ಹುಡುಗ ಅವನು ಕೆಲಸ ಮಾಡೋಣ ಓಕೆ ಅವ್ನು ಪಿಕಪ್ ಡ್ರೈವರ್ ಅವನು ಅವನನ್ನು ಬಾಡಿಗೆ ಕರೆದು ಬಿಟ್ಟು ಈ ಥರ ಹುಡುಗೋದು ಸರಿಯಲ್ಲ ಸರ್ ಏಕೆಂದರೆ ಯಾರು ತಪ್ಪು ಮಾಡಿದರೆ ಅವ್ರಿಗೆ ಏನಾದರೂ ಮಾಡಲಿ ಪರವಾಗಿಲ್ಲ ಅವನು ಏನು ಅಮಾಯಕ ಒಂದು ಇವತ್ತು ನಾಳೆ ಕೆಲಸ ಮಾಡೋಣ ಅವನಿಗೆ ಇವತ್ತು ಆಗಬೇಕು ಅವನಿಗೆ ಮತ್ತೆ ಓಪನ್ ಆಗಿ ಎಲ್ಲೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ ಅವರನ್ನು ಅರೆಸ್ಟ್ ಮಾಡಲ್ಲ ಇಷ್ಟುವರೆಗೆ ಅದೇ ಅವರನ್ನು ಅರೆಸ್ಟ್ ಮಾಡಿದರೆ ಈ ಥರ ಆಗ್ತಾ ಇರಲಿಲ್ಲ ಸರ್ ಯಾವಾಗಲೂ ಅವಂದು ಏನೇನು ಯಾರು ಅಂತ ಗುಂಡಿಲ್ಲ ಅವನು ಏನಲ್ಲ ಸ್ಟೇಟ್ಮೆಂಟ್ ಕೊಡ್ತಾನೆ ಯಾರು ಅವನ ಮೇಲೆ ಏನು ಫ್ರೆಶ್ ಆಗಿ ಒಂದು ಎರೆಸ್ಟ್ ಮಾಡಿದ್ರ ಇಲ್ಲ ಯಾರು ಮಾಡೋಕ್ಕಾಗಲ್ಲ ಸುಮ್ಮನೆ ಅಮಾಯಕರವನು ಸುಮ್ಮನೆ ಅಮಾಯಕ ಇವತ್ತು ಇವನು ನಾಳೆ ನಾವು ಹಂಗೇನೆ ಏನು ಮಾಡೋಕ್ಕಾಗಲ್ಲ ಸರ್ ಇದೇ ಆಗೋದು ಮಂಗ್ಳೂರಲ್ಲಿ ಎಕ್ಸ್ಟ್ರೀಮ್ ಅಂದರೆ ಅವನು ಬಾಡಿಗೆ ಕರೆದ್ಬಿಟ್ರು ಅಂತೆ ಬಾಡಿಗೆ ಕರೆದ್ಬಿಟ್ಟು ಅವರು ವೈಗೆ ಏನೋ ಲೋಡ್ ಮಾಡೋಕ್ಕಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಓಡಿಬಿಟ್ಟು ಹಾ ಇಲ್ಲ ಅವನ ಮಸಿದು ಅವನು ಯಾವುದೋ ಒಂದು ಕೇಸಲ್ಲಿ ಯಾವುದಕ್ಕೆ ಅವನ ಇಲ್ಲ ಸರ್ ಯಾರು ಇವಾಗ ಸ್ಟೇಟ್ಮೆಂಟ್ ನಾವು ಏನು ಹೇಳ್ತಿದ್ರೆ ಇಲ್ಲಿ ಪಬ್ಲಿಕ್ ಗೊತ್ತಲ್ಲ ಯಾರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರೇ ಮತ್ತೆ ಅವರೇ ಮಾಡೋದಲ್ಲ ಈ ತರ ಹಾಪಾಣಗೆ ಹೇಳ್ತಾರೆ ಏನು ಸ್ಟಿಚ್ ಮಾಡಕ್ಕೆ ಇದು ಮಾಡಿ ಇರಬಾರ್ದು ಸ್ಟಿಚ್ ಮಾಡಕ್ಕೆ ಒಂದು ಅವರಿಗೆ ಇದು ಸಹ ಸಿಗಬಾರ್ದು ಆ ತರ ನಾವು ಹೊಡಿಬೇಕಂತೇಳಿ ಸ್ಟೇಟ್ಮೆಂಟ್ ಕೊಡ್ತಾರೆ ಮತ್ತೆ ಮತ್ತೆ ನಾವು ನಾವು ಹೇಳ್ಬೇಕು ಸರ್ ನಮ್ಮ ಬಾಯಲ್ಲಿ ಹೇಳ್ಬೇಕು ಅದಲ್ಲ ಆ ತರ ಅಮಾಯಕರನ್ನೆಲ್ಲ ಹೊಡೆಯೋದು ತಪ್ಪು ಸರ್ ಅದಲ್ಲ ನ್ಯಾಯ ಬೇಕು ಸರ್ ನಮ್ಗೆ ಇನ್ನು ಇನ್ನು ನ್ಯಾಯ ಸಿಗಲ್ಲ ಹಿಡಿಬೇಕು ಅವ್ರಿಗೆ ಮತ್ತೆ ನ್ಯಾಯ ಬೇಕು ನಮ್ಗೆ ಈ ತರ ಅಮಾಯಕರನ್ನು ಹೊಡೆದ್ರೆ ಏನ್ ಸರ್ ಸುಮ್ಮನೆ ಅವ್ರು ದುಡಿಯೋದು ಸರ್ ಈ ತರ ಮಂಗಳೂರಲ್ಲಿ ಈ ತರ ಇದೇ ತರ ನೋಡಿ ಒಣ ಇದೆಲ್ಲ ಕೇಸ್ ಆಗಿದೆ ಎಷ್ಟೆಲ್ಲ ಕೇಸ್ ಆಗಿದೆ ಸರಣಬೊಬ್ಬನ ಕೇಸಾಗಿದೆ ಕುಂಡಲ ಮೇಲೆ ಕೇಸಾಗಿದೆ ಇದನ್ನ ಅವರು ಯಾರನ್ನು ಅರೆಸ್ಟ್ ಮಾಡಲಿಲ್ಲ ಇದೇ ಒಂದೇ ಕಾರಣ ಆಯ್ತು ಮೊನ್ನೆ ಬಜಪೆಯಲ್ಲಿ ಪರ್ಮಿಷನ್ ಇಲ್ಲದೆ ಅವರು ಎಂತ ಪ್ರತಿಭಟನೆ ಮಾಡಿದ್ರು ಅದು ಕೂಡ ಅವರಿಗೆ ಅವರನ್ನು ಅರೆಸ್ಟ್ ಮಾಡಲಿಲ್ಲ ಒಂದು ಜೀವಕ್ಕೆ ಮೂರ್ ತೆಗಿದೆ ಅದೇ ಮಾಡಿದವರು ಅವರನ್ನ ಯಾರೆಸ್ಟ್ ಮಾಡಿದ್ರೆ ಈ ತರ ಈ ತರ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಅಭಿಪ್ರಾಯ ಅವರೆಲ್ಲ ಅರೆಸ್ಟ್ ಮಾಡಿದ್ರೆ ಈ ಶಾಂತಿ ಬರುತ್ತೆ ಇಲ್ಲಿ ಬೆಂಗಳೂರಲ್ಲಿ ಶಾಂತಿ ಆಗೋದ್ರೆ ಇಂಥವ್ರನ್ನ ಅರೆಸ್ಟ್ ಮಾಡಬೇಕು ಆದ್ರೆ ಖಂಡಿತವಾಗಿ ಶಾಂತಿ ಆಗ್ತದೆ ಬಾಡಿಗೆ ಅಂತ ಕರ್ಕೊಂಡು ಹೋಗಿ ರಹೀಮ್ ಮತ್ತು ಶಾಫಿ ಎಂಬುವರನ್ನು ಬಾಲ ಕ್ರೂರ ಕ್ರೂರವಾಗಿ ಹಿಂದಿನಿಂದ ಬಂದು ತಲವಾರ ದಾಳಿ ಮಾಡಿದ್ದಾರೆ ಶಾಫಿ ಎಂಬುವರು ಸ್ಥಳದಲ್ಲಿ ಮತಪಟ್ಟಿದ್ದಾರೆ ಮತ್ತು ರಹೀಮ್ ಎಂದವರು ಸ್ಥಳದಲ್ಲೇ ಮತ ಮತಪಟ್ಟಿದ್ದಾರೆ ಮತ್ತೊಬ್ಬರು ಇಲ್ಲಿ ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ ಅಮಾಯಕ ಕಾರ್ಮಿಕ ಆಗಿ ದುಡಿಯುತ್ತಾ ಇದ್ದ ರಹೀಮ್ರವರು ಕಾರ್ಮಿಕರಾಗಿ ನಮಗೆ ಪರಿಚಯ ಇದೆ ನಮ್ಮ ನಮ್ಮ ಕಾರ್ಮಿಕ ಸಂಘಟನೆಯಲ್ಲಿರುವವರು ಅವರು ಇಂಥ ನೀಚ ಕೃತ್ಯವನ್ನು ಮಾಡು ಮಾ ಅಂತ ನನಗೆ ನಮಗೆ ಭಾಳ ದುಃಖಕರವಾಗ್ತದೆ ಇನ್ ಇಂದಿನ ಪರಿಸ್ಥಿತಿಯಲ್ಲಿ ನೋಡಿ ಮೊನ್ನೆ ಅಲ್ಲಿ ಪ್ರತಿಭಟನೆ ಆಗುವಾಗ ಎಲ್ಲ ಎಷ್ಟು ಜನರನ್ನು ಅಲ್ಲಿ ಎಲ್ಲೋ ಪ್ರಚೋದಿಸುತ್ತಿದ್ದಾರೆ ಅವರು ಪ್ರಚೋದಿಸುತ್ತಿದ್ದಾರೆ ಆ ಪ್ರಚೋದನೆಗೆ ಒಳಗಾಗಿ ಇಂದು ಈ ಕೃತ್ಯ ನಡೆದಿದೆ ಇದನ್ನು ಈ ಸರ್ಕಾರವು ಗಂಭೀರವಾಗಿ ತೆಗಿಲೇಬೇಕು ಇಲ್ಲದ್ರೆ ಕಾರ್ಮಿಕ ಸಂಘಟನೆ ಇದು ತೀವ್ರವಾಗಿ ಖಂಡಿಸ್ತದೆ ಈ ಪ್ರಕರಣವನ್ನು ತೀವ್ರ ತೀವ್ರವಾಗಿ ಖಂಡಿಸ್ತದೆ ಅದೇ ರೀತಿ ಇಂಥ ಈ ಕೃತ್ಯವನ್ನು ಮುಂದೆ ಮುಂದಿನ ದಿವಸದಲ್ಲಿ ಯಾವ ಕೃತ್ಯವಾಗಲಿ ಸರ್ಕಾರವು ಎಚ್ಚೆತ್ತುಕೊಂಡು ಇದನ್ನು ಬಾಲ ಬಾಲ ಮುತುವರ್ಜಿಯಿಂದ ಈ ಎಲ್ಲ ಇದರ ಹಿಂದೆ ಇರುವ ಎಲ್ಲ ಶಕ್ತಿಗಳನ್ನು ಬಂಧನ ಮಾಡಬೇಕು ಇಲ್ಲದಿದ್ದರೆ ನಮ್ಮ ಎಲ್ಲ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ ಇನ್ನೂ ಸಹ ತೀವ್ರವಾಗಿ ಹೋಲ ಮುಸ್ತಾಫ ಅಂತ

आत्तै रिवर आक्दै रे मेजल मे मे ओइ चल कस गर्दै छ कस कस गर्दै छ ಒಕ್ರಿ ಮಿಲಿ ಮಿಲಿ ಓಕ್ರಿ ಮತ್ತೆ

ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ ಮಕ್ಕಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ ಅಯ್ಯಯ್ಯೋ ಮುಗ್ದೇ ಹೋಯ್ತು ಎಲ್ಲಿ ನಮ್ಮ ಮಗುವನ್ನ ಸೇರಿಸೋದು ಅಂತ ಇನ್ನು ಗೊಂದಲದಲ್ಲೇ ಇದ್ದೀರಾ ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್ ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಶನ್ ಫೌಂಡೇಶನ್ ಸುಂದರವಾದ ಪರಿಸರದಲ್ಲಿ ಭವ್ಯವಾದ ಕಟ್ಟಡದಲ್ಲಿ अत्याधुनिक సౌలభ్యದೊಂದಿಗೆ ನಿಮ್ಮನ್ನ ಸ್ವಾಗತಿಸುತ್ತಿದೆ ರಾಜೇಶ್ವರಿ ন্যাশনাল ಸ್ಕೂಲ್ ಹಾಗೂ ಪಿ ಯು ಕಾಲೇಜ್ ರಾಜೇಶ್ವರಿ ಎಜುಕೇಶನ್ ಫೌಂಡೇಶನ್ ರಾಜೇಶ್ವರಿ ন্যাশনাল ಸ್ಕೂಲ್ ಪಿ ಯು ಕಾಲೇಜ್ ಪಟೇಲ್ ಮುದ್ದಣ್ಣ ಶೆಟ್ಟಿ ಕ್ಯಾಂಪಸ್ ರಾಧಾ ಫಾರ್ಮ್ಸ್ ಸಾನೂರ್ ವಿಲೇಜ್ ಕಾರ್ಕಳಾ ತಾಲ್ಲೂಕ್ ಫಾರ್ ರಿಜಿಸ್ಟ್ರೇಷನ್ कांटेक्ट 8095341169 ಏಟ್ ಸೆವೆನ್ ಸಿಕ್ಸ್ ಟು ಡಬಲ್ ಒನ್ ಡಬಲ್ ನೈನ್ ಒನ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ